ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಒಂದು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಆ ಐದು ಗ್ಯಾರಂಟಿಗಳಲ್ಲಿ yuvanidhi ಅನ್ನೋ ಒಂದು ಗ್ಯಾರಂಟಿನೂ ಕೂಡ ಕೊಟ್ಟಿದ್ರು. ಆ ಈ ಒಂದು yuvanidhi ಯಾವ ರೀತಿ ಅಂತಂದರೆ, ಈ ಒಂದು ಡಿಗ್ರಿ ಮತ್ತು ಡಿಪ್ಲೊಮಾ ಯಾರೆಲ್ಲ ಪಾಸ್ ಆಗಿರ್ತಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂಥವ್ರಿಗೆ ಡಿಗ್ರಿ ಪಾಸ್ ಆದವರಿಗೆ ಮೂರು ಸಾವಿರ ರೂಪಾಯಿ ಹಣನ ಕೊಡ್ತೀವಿ. ಅದೇ ರೀತಿಯಾಗಿ ಒಂದು ಡಿಪ್ಲೊಮಾ ಪಾಸ್ ಆದವ್ರಿಗೆ ಒಂದೂವರೆ ಸಾವಿರ ಹಣನ ಕೊಡ್ತೀವಿ ಅಂತ ಹೇಳಿದರು. ಅದೇ ರೀತಿಯಾಗಿ ಆ ಒಂದು yuvanidhi ಅನ್ನೋ ಒಂದು ಸ್ಕೀಮ್ನು ಕೂಡ ಜಾರಿಗೆ ತಂದಿದ್ದಾರೆ ಇವಾಗ. ಅದಕ್ಕೆ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ನೀವು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ಆ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಫಸ್ಟ್ ನನ್ನ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಯಾವಾಗಲೂ ಕೂಡ ಈ ಒಂದು ಯೋಜನೆಗಳ ಬಗ್ಗೆ ಆಗಿರ್ಬೋದು, ಈ ಒಂದು ರೈತರಿಗೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು, ಅದೇ ರೀತಿಯಾಗಿ ಈ ಒಂದು ದಾಖಲಾತಿಗಳ ಬಗ್ಗೆ ಆಗಿರ್ಬೋದು, ಯಾವಾಗಲೂ ಕೂಡ ವಿಡಿಯೋ ಮಾಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ, ಈ ಒಂದು yuvanidhiಗೆ ಬರೋದಾದರೆ ಡಿಗ್ರಿ ಪಾಸ್ ಆದವರಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಡಿಪ್ಲೊಮಾ ಪಾಸ್ ಆದವರಿಗೆ ಒಂದೂವರೆ ಸಾವಿರನ ಕೊಡ್ತಾ ಇದ್ದಾರೆ ಸರ್ಕಾರದಿಂದ ಕೊಡ್ತಾ ಇರುವಂಥದ್ದು. ಅಂದರೆ ಈ ಒಂದು ಡಿಗ್ರಿ ಮತ್ತು ಡಿಪ್ಲೊಮಾ ಪಾಸ್ ಆದವರಿಗೆ ಏನಕ್ಕೋಸ್ಕರ ಕೊಡ್ತಾ ಇದ್ದಾರೆ ಅಂತಂದರೆ, ಈ ಒಂದು ಏನು ಈ ಒಂದು ಕೆಲಸ ಸಿಗ್ದೇ ಈ ಒಂದು ನಿರುದ್ಯೋಗಿಗಳೇನಿದ್ದಾರೆ ಅಂಥವ್ರಿಗೆ ಈ ಒಂದು ಮೂರು ಸಾವಿರ ರೂಪಾಯಿ ಒಂದೂವರೆ ಸಾವಿರ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ಅವ್ರು ಇವಾಗ ಕೊಡ್ತಾ ಇದ್ದಾರೆ. ಸೊ ಅದೇ ಅದೇ ರೀತಿ ಸ್ನೇಹಿತರೆ, ಈ ಒಂದು ಆ ಒಂದು ಹಣನ ಪಡ್ಕೊಳ್ಳೋದಕ್ಕೆ ಏನೇನೆಲ್ಲ ಕ್ರೈಟೀರಿಯಾ ಇದೆ ಅನ್ನೋದನ್ನು ನಾನು ಇವಾಗ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ನೀವು ಫಸ್ಟು ನೀವೇನಾದರೂ ಡಿಗ್ರಿ ಪಾಸಾಗಿ ಅಥವಾ ನೀವೊಂದು ಡಿಪ್ಲೊಮಾ ಪಾಸ್ ಆಗಿದ್ದರೆ, ಡಿಪ್ಲೊಮಾ ಪಾಸಾಗಿ ಡಿಗ್ರಿ ಪಾಸಾಗಿ ನಿಮ್ಮ ಒಂದು ಆರು ತಿಂಗಳುಗಳ ಕಾಲ ನಿಮಗೆ ಕೆಲಸ ಸಿಕ್ಕಿರಬಾರ್ದು, ಯಾವುದೇ ವಲಯದಲ್ಲಿ ನೀವು ಕೆಲಸ ಮಾಡಿರಬಾರ್ದು. ಅಂದರೆ ಸರ್ಕಾರಿ ವಲಯ ಆಗಿರ್ಬೋದು, ಖಾಸಗಿ ವಲಯ ಆಗಿರ್ಬೋದು, ಏನಾದರೂ ನೀವು ಸ್ವಂತ ಮಾಡಿರೋದಾಗಿರ್ಬೋದು, ಎಲ್ಲೂ ಕೂಡ ಕೆಲಸ ಮಾಡಿರಬಾರ್ದು. ಆ ಆ ಅಂಥವ್ರಿಗೆ ಈ ಒಂದು ಅರ್ಜಿನ ಹಾಕ್ಬೋದು, ಅಂದರೆ yuvanidhiಗೆ ಅರ್ಜಿನ ಹಾಕ್ಬೋದು. ಜೊತೆಗೆ ಸ್ನೇಹಿತರೆ, ನೀವೇನಾದರೂ ಡಿಗ್ರಿ ಮತ್ತು ಡಿಪ್ಲೊಮಾನ ಎರಡು ಸಾವಿರದ ಇಪ್ಪತ್ತ್ಮೂರು ಒಳಗಡೆ ಏನಾದರೂ ನೀವೇನಾದರೂ ಪಾಸ್ ಮಾಡಿದ್ರು ಕೂಡ ನಿಮಗೆ ಅರ್ಜಿ ಹಾಕೋದಕ್ಕೆ ಆಗೋದಿಲ್ಲ. ನೀವು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಪಾಸ್ ಮಾಡಿರಬೇಕಾಗುತ್ತೆ, ಅಂಥವ್ರು ನೀವು ಅರ್ಜಿನ ಹಾಕ್ಬೋದು. ಅದೇ ರೀತಿಯಾಗಿ ಸ್ನೇಹಿತರೆ, ನೀವೇನಾದರೂ ವಿದ್ಯಾಭ್ಯಾಸ ಏನಾದರೂ ಮುಂದುವರಿಸ್ತಾ ಇದ್ರೆ ಅಂಥವ್ರು ಕೂಡ ಅರ್ಜಿನ ಹಾಕೋದಕ್ಕೆ ಆಗೋದಿಲ್ಲ, ಇದನ್ನು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ. ಜೊತೆಗೆ ಸ್ನೇಹಿತರೆ, ನಿಮಗೆ ದಾಖಲಾತಿಗಳೆಲ್ಲ ಏನೇನೆಲ್ಲ ಬೇಕಾಗುತ್ತೆ ಅಂತಂದರೆ, ಈ ಒಂದು ಆರು ತಿಂಗಳುಗಳ ಕಾಲ ನಿರುದ್ಯೋಗಿ ಅಂದರೆ ಅನ್ಎಂಪ್ಲಾಯ್ಡ್ ಸರ್ಟಿಫಿಕೇಟ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅನ್ಎಂಪ್ಲಾಯ್ಡ್ ಸ ಸರ್ಟಿಫಿಕೇಟು ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು S S L C marks card ಬೇಕಾಗುತ್ತೆ, ಜೊತೆಗೆ ನಿಮ್ಮ ಒಂದು P U C marks card ಬೇಕಾಗುತ್ತೆ. ಜೊತೆಗೆ ನೀವು ಡಿಗ್ರಿ ಕಲ್ತಿದ್ದಂಥ ಅಂದರೆ ಲಾಸ್ಟ್ ಸೆಮ್ ಏನಾದರೂ ಬರ್ದಿದ್ದು ಎಕ್ಸಾಮ್ ಬರ್ದಿರ್ತೀರಲ್ವ, ಅದ್ರದ್ದು ಒಂದು ಪ್ರಮಾಣ ಪತ್ರ ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತು ಬ್ಯಾಂಕಿಗೆ ಲಿಂಕ್ ಆಗಿರಬೇಕಾಗುತ್ತೆ, ಅಂದರೆ ಇ ಕೆ ವೈ ಸಿ ಆಗಿರಲೇಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಫೋನ್ ನಂಬರ್ ಲಿಂಕ್ ಆಗಿರಬೇಕಾಗುತ್ತೆ, ಅಂದರೆ ನಿಮ್ಮ ಒಂದು ನಂಬರ್ ಏನಿದೆ ಅದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕಾಗುತ್ತೆ. ಇಷ್ಟು ದಾಖಲಾತಿಗಳನ್ನ ನೀವು ಇಟ್ಕೋಬೇಕಾಗುತ್ತೆ. ಇದು ಕೂಡ ಸ್ನೇಹಿತರೆ ನಿಮಗೆ ಒಂದು ಎರಡು ವರ್ಷದ ತನಕ ಮಾತ್ರ ಈ ಒಂದು ಮೂರು ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾರೆ. ಅದ್ರ ಒಳಗಡೆ ನೀವು ಕೆಲಸನ ಹುಡ್ಕೋಬೇಕಾಗುತ್ತೆ. ಅದಾದ ನಂತರದಲ್ಲಿ ನಿಮ್ಗೆ ಏನಾದರೂ ಕೆಲಸ ಸಿಕ್ಕಿಲ್ಲ ಅಂತಂದರೆ ಅದು ಏನು ಮಾಡಲಿಕ್ಕಾಗೋದಿಲ್ಲ, ಸರ್ಕಾರದಿಂದ ಹಣನ ಸ್ಟಾಪ್ ಮಾಡ್ತಾರೆ, ಹಣ ಬರೋದಿಲ್ಲ. ಇವಾಗಲೇ ನೀವು ಅರ್ಜಿನ ಹಾಕ್ಬೋದು. ಅದು ಕೂಡ ಈ ಒಂದು ಸೇವಾ ಸಿಂಧು ವೆಬ್ಸೈಟಲ್ಲಿ ಕೂಡ ಅರ್ಜಿನ ಹಾಕ್ಬೋದು. ದಯವಿಟ್ಟು ಕೂಡ ಈ ಒಂದು ಸೇವಾ ಸಿಂಧು ವೆಬ್ಸೈಟಿಗೆ ಹೋಗಿ ಆನ್ಲೈನಲ್ಲಿ ಅಪ್ಲೈ ಮಾಡಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.